Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 21ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಗುಜರಾತ್, ರಾಜಸ್ಥಾನ್, ಅರುಣಾಚಲ ಪ್ರದೇಶ್, ಮಣಿಪುರ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಏನಿದೆ ಅದು ರಾಜಸ್ಥಾನದಲ್ಲಿದೆ. ಯಾಕೆ ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಸುದ್ದಿಯಲ್ಲಿದೆ ಅದು ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನ ಕೊಡುತ್ತೆ. ಈ ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಏನಿದೆ ಅಲ್ವಾ, ಈ ಪ್ರದೇಶದ ಸುತ್ತ 1 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಇರುವಂತಹ ಗಣಿಗಾರಿಕೆಗಳನ್ನ ಮುಚ್ಚಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನ ಕೊಡುತ್ತೆ. ಈ ಒಂದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಏನಿದೆ ಅದು 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಮತ್ತು 1986ರ ಪರಿಸರ ಸಂರಕ್ಷಣಾ ಕಾಯ್ದೆಯ ನಿಯಮಗಳನ್ನ ಬೆಂಬಲಿಸುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಎನ್ವಿರಾನ್ಮೆಂಟ್ ಸೆಕ್ಷನ್ ನಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದ್ರೆ 1972, ಪರಿಸರ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದ್ರೆ 1986. ಸೊ ಇಯರ್ಸ್ ಗಳನ್ನ ತಾವೇನ್ ಮಾಡಬೇಕು, ಒಂದ್ ಕಡೆ ಲಿಸ್ಟ್ ಮಾಡ್ಕೋಬೇಕಾಗತ್ತೆ. ಮುಂದೆ 1978ರಲ್ಲಿ ಈ ಒಂದು ಪ್ರದೇಶವನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಏನು, ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶವನ್ನ ಯಾವಾಗ ಡಿಕ್ಲೇರ್ ಮಾಡಿದ್ರು ಒಂದು ಟೈಗರ್ ರಿಸರ್ವ್ ಏರಿಯಾ ಅಂತ ಅಂದ್ರೆ 1978ರಲ್ಲಿ ಡಿಕ್ಲೇರ್ ಮಾಡ್ತಾರೆ. ಇನ್ನು ಹುಲಿಗಳ ಬಗ್ಗೆ ಕೂಡ ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಕೇಳಿದ್ದಾರೆ. ಕೆಲವೊಂದು ಪಾಯಿಂಟ್ಸ್ ಗಳನ್ನ ಸಾಧ್ಯ ಆದ್ರೆ ತಾವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಪ್ರಸ್ತುತ ನಮ್ಮ ಭಾರತದಲ್ಲಿ 54 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ ಮತ್ತು 2022ರ ಒಂದು ವರದಿಯ ಪ್ರಕಾರ ಭಾರತದಲ್ಲಿ 3682 ಹುಲಿಗಳಿದೆ. ಈ ಒಂದು ನಂಬರ್ ಅವಾಗವಾಗ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ Current Affairs ಅಲ್ಲಿ ಯಾವ್ದಾದ್ರು ಪಾಯಿಂಟ್ ಬಂತು ಅಂತಂದ್ರೆ ಈ ಒಂದು ಟೈಗರ್ ಸಂಖ್ಯೆಗೆ ಸಂಬಂಧಪಟ್ಟಂತೆ ನೀವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮತ್ತು ಮಧ್ಯಪ್ರದೇಶ ಏನಿದೆ, ಇದು ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರುವಂತಹ ರಾಜ್ಯ ಆಗುತ್ತೆ. ಮತ್ತು ಪ್ರಾಜೆಕ್ಟ್ ಟೈಗರ್ ಅಂತ ಹೇಳಿ 1973ರಲ್ಲಿ ಸರ್ಕಾರ ಆರಂಭ ಮಾಡುತ್ತೆ. ಪ್ರಾಜೆಕ್ಟ್ ಟೈಗರ್ ಯಾವ ಇಯರ್ ಸ್ಟಾರ್ಟ್ ಆಯ್ತು ಅಂತ ಕೂಡ ಕೇಳ್ತಾರೆ, 1973. ಸೊ ನೀವೆಲ್ಲವೂ ಕೂಡ ನೋಟ್ಸ್ ಮಾಡ್ಕೋಬೇಕು, ಒಂದು ಕಡೆ ಲಿಸ್ಟ್ ಮಾಡ್ಕೋಬೇಕಾಗತ್ತೆ, ಇಯರ್ಸ್ ಗಳ ಲಿಸ್ಟ್ ಅನ್ನ ಮಾಡ್ಕೋಬೇಕು. ಅದರಲ್ಲಿ ಈ ಎಲ್ಲಾ ಇಯರ್ಸ್ ಗಳನ್ನ ತಾವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ. ಸೊ ಎರಡು ಹೇಳಿಕೆಗಳಿದೆ. ಸೊ ಈ ರೀತಿಯಾಗಿ ನಿಮ್ಮ KAS prelims ಅಲ್ಲಿ ಕೇಳ್ತಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ, ಕಿರ್ಗಿಸ್ತಾನದ ರಾಜಧಾನಿ ಬಿಷ್ಕೇಕ್ ಅಂತ ಕೊಟ್ಟಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ, ಕಿರ್ಗಿಸ್ತಾನದ ಆಡಳಿತ ಭಾಷೆ ರಷ್ಯನ್ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇಲ್ಲಿ ಕಿರ್ಗಿಸ್ತಾನ್ ಯಾಕೆ ಸುದ್ದಿಯಲ್ಲಿದೆ, ಅದು ಬಹಳ ಇಂಪಾರ್ಟೆಂಟ್. ಈ ಕಿರ್ಗಿಸ್ತಾನ್ ದೇಶಕ್ಕೆ ಒಂದು ಸ್ಟಡಿ ಪರ್ಪಸ್, ಒಂದು ವ್ಯಾಸಂಗ ಅಥವಾ ವಿದ್ಯಾಭ್ಯಾಸಕ್ಕಾಗಿ ಭಾರತದಿಂದ, ಪಾಕಿಸ್ತಾನದಿಂದ, ಬೇರೆ ಬೇರೆ ಒಂದು ಕಂಟ್ರೀಸ್ಗಳಿಂದ ಸ್ಟೂಡೆಂಟ್ಸ್ ಹೋಗಿರ್ತಾರೆ, ಎಸ್ಪೆಷಲಿ ಒಂದು ಮೆಡಿಕಲ್ ಸ್ಟಡೀಸ್ಗೆ. ಈ ಒಂದು ವಿದ್ಯಾರ್ಥಿಗಳ ಮೇಲೆ, ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಈ ಕಿರ್ಗಿಸ್ತಾನದ ಸ್ಥಳೀಯ ಒಂದು ವಿದ್ಯಾರ್ಥಿಗಳು ಏನ್ ಮಾಡಿದ್ದಾರೆ, ದಾಳಿಯನ್ನ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಟಾಪಿಕ್ ಸುದ್ದಿಯಲ್ಲಿ ಇದೆ. ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಕಿರ್ಗಿಸ್ತಾನ್ ಈ ಭಾಗದಲ್ಲಿ ಬರುತ್ತೆ. ಕಿರ್ಗಿಸ್ತಾನದ ರಾಜಧಾನಿ ಯಾವುದು? ಬಿಷ್ಕೇಕ್ ಆಗುತ್ತೆ. ಸೊ ಕಿರ್ಗಿಸ್ತಾನದ ಕರೆನ್ಸಿ ಯಾವುದು ಅಂದ್ರೆ ಕಿರ್ಗಿಸ್ತಾನಿ ಸೋಮ್ ಅಂತ ಹೇಳಿ ಅದರ ಕರೆನ್ಸಿ ಆಗುತ್ತೆ. ಈ ಕಿರ್ಗಿಸ್ತಾನದ ಸುತ್ತ ಯಾವ ಯಾವ ದೇಶಗಳು ಬರುತ್ತೆ? ಈ ಕಡೆ ಚೈನಾ ಬರುತ್ತೆ, ಕೆಳಗಡೆ ತಜಿಕಿಸ್ತಾನ್ ಬರುತ್ತೆ, ಈ ಕಡೆ ಉಜ್ಬೇಕಿಸ್ತಾನ್ ಬರುತ್ತೆ. ಸೊ ಭಾರತದಿಂದ ಮೇಲ್ಗಡೆನೆ ನಮಗೆ ಇಲ್ಲಿ ಕಿರ್ಗಿಸ್ತಾನ್ ಕಂಡು ಬರುತ್ತೆ. ಹಾಗಾಗಿ ಇಲ್ಲಿ ಕಿರ್ಗಿಸ್ತಾನ್ ತುಂಬಾ ಸುದ್ದಿಯಲ್ಲಿ ಇದೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಕೆಲವೊಂದು ಬಾರಿ ಏನ್ ಮಾಡ್ತಾರೆ ಅಂತಂದ್ರೆ, ಯಾವ್ದಾದ್ರು ಪರ್ಟಿಕ್ಯುಲರ್ ಕಂಟ್ರಿ ನ್ಯೂಸ್ ಅಲ್ಲಿ ಇತ್ತು ಅಂತಂದ್ರೆ ಅದರ ಕ್ಯಾಪಿಟಲ್ ಅನ್ನ, ಅದರ ಲೊಕೇಶನ್ ಅನ್ನ, ಅದರ ಕರೆನ್ಸಿಯನ್ನ ಕೂಡ ನಮಗೆ ಎಕ್ಸಾಮ್ಸ್ ಗಳಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, GVA ಎಂದರೆ ಅಂತ ಕೊಟ್ಟಿದ್ದಾರೆ. GVA ಅಂತ. ಸೊ ಅದರ ವಿಸ್ತೃತ ರೂಪ ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಬಟ್ ಇಲ್ಲಿ ಆಯ್ಕೆಗಳನ್ನ ನೋಡೋಣ. GDP minus ನಿವ್ವಳ ತೆರಿಗೆ, GDP minus GNP, GNP minus ನಿವ್ವಳ ಸಾಲ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. GVA ಅಂದ್ರೆ GDP minus ನಿವ್ವಳ ತೆರಿಗೆ ಅಂತ ಆಗುತ್ತೆ. ಸೊ ಇಲ್ಲಿ ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಂತ ಕರೀತಾರೆ. GVA ಅಂತಂದ್ರೆ ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಂತ. ಸೊ GDP ಅಂತಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರೀತಾರೆ. ಈ GDPಯ ಒಂದು ವ್ಯಾಲ್ಯೂ ಏನು ಅಂತಂದ್ರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಅರ್ಥ ಮಾಡ್ಕೊಳ್ಳಿ, ಎಕನಾಮಿಕ್ಸ್ ಅಲ್ಲಿ ಪ್ರಶ್ನೆ ಕೇಳ್ತಾರೆ, GDP ಅಂತಂದ್ರೆ ಒಂದು ನಿರ್ದಿಷ್ಟ ಅವಧಿ, ಒಂದು ನಿರ್ದಿಷ್ಟ ಪೀರಿಯಡ್ ನಲ್ಲಿ ಉತ್ಪತ್ತಿಯಾಗುವಂತಹ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ. ಸರಕು ಮತ್ತು ಸೇವೆ ಈ ಎರಡೂ ಒಂದು ಪ್ರಾಡಕ್ಟ್ ಏನ್ ಬರುತ್ತೆ, ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ ಒಂದು ಪರ್ಟಿಕ್ಯುಲರ್ ಪೀರಿಯಡ್ ನಲ್ಲಿ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪತ್ತಿಯಾದಂತಹ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ GDP ಅಂತ ಕರೀತಾರೆ. ಇನ್ನು GVA ಅಂತಂದ್ರೆ ಏನು? ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಂದ್ರೆ ಏನು ಅಂದ್ರೆ ಈ GDP minus ನಿವ್ವಳ ತೆರಿಗೆ, GDP minus ನಿವ್ವಳ ತೆರಿಗೆಗೆ ಈ ಒಂದು GVA ಅಂತ ಕರೀತಾರೆ. ಇಲ್ಲಿ ನಿವ್ವಳ ತೆರಿಗೆ ಅಂದ್ರೆ ಒಟ್ಟು ತೆರಿಗೆ. ಸೊ ಒಟ್ಟು ತೆರಿಗೆ ಏನು ಸಂಗ್ರಹ ಆಗುತ್ತೆ, ಸೊ ಅದರಲ್ಲಿ ಸಬ್ಸಿಡಿಯನ್ನ ಕಳೀತಾರೆ. ಈ ಒಟ್ಟು ತೆರಿಗೆಯಲ್ಲಿ ಸಬ್ಸಿಡಿಯನ್ನ ಕಳೆದಾಗ ನಮಗೆ ನಿವ್ವಳ ತೆರಿಗೆ ಸಿಗುತ್ತೆ. ಒಟ್ಟು ತೆರಿಗೆಯಲ್ಲಿ ಸಬ್ಸಿಡಿ ತೆರಿಗೆಯನ್ನ ಕಳೀತಾರೆ, ಸೊ ಅದಕ್ಕೆ ನಿವ್ವಳ ತೆರಿಗೆ ಆಗತ್ತೆ. ಸೊ GDPಯಲ್ಲಿ ಆ ನಿವ್ವಳ ತೆರಿಗೆಯನ್ನ ಕಳೆದ್ರೆ ನಮಗೆ GVA ಸಿಗುತ್ತೆ. ಸೊ ಅರ್ಥ ಮಾಡ್ಕೋಬೇಕು ಏನು ಡಿಫರೆನ್ಸಸ್ ಇರುತ್ತೆ ಅಂತ, ಯಾಕಂದ್ರೆ ಎಕನಾಮಿಕ್ಸ್ ಅಲ್ಲಿ ಕೇಳ್ತಾರೆ. ಸೊ ಎಕ್ಸಾಮ್ಸ್ ಗಳಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಂಡಿಯನ್ ಎಕನಾಮಿ ಸೆಕ್ಷನ್ಸ್ ಅಲ್ಲಿ ಈ ಪ್ರಶ್ನೆಗಳನ್ನ ತಮಗೆ ಕೇಳ್ತಾರೆ, GDP ಅಂದ್ರೆ ಏನು, GVA ಅಂದ್ರೆ ಏನು ಅಂತ. ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಇತ್ತೀಚೆಗೆ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಸಂಜೀವ್ ಪೂರಿ, ನಿತಿನ್ ಗಡ್ಕರಿ, ವಿಠಲ್ ಪೂರಿ, ನಿತಿನ್ ಗೋಯ್ಕಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸಂಜೀವ್ ಪೂರಿ ಅವರು ಈ ಒಂದು ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಆಲ್ರೆಡಿ ITCA ನ ಅಧ್ಯಕ್ಷರಿದ್ದಾರೆ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿದ್ದಾರೆ. ಬಟ್ ನಮಗೆ ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಸಂಜೀವ್ ಪೂರಿ ಅವರು ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಕಿನ್ಯಾಸ ಯಾವ ದೇಶದ ರಾಜಧಾನಿ ಅಂತ ಕೇಳಿದ್ದಾರೆ. ಆಯ್ಕೆಗಳು ಕೀನ್ಯಾ, ಯೆಮೆನ್, ಕಾಂಗೋ, ಮಾರಿಷಸ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಕಾಂಗೋ ದೇಶದ ರಾಜಧಾನಿ ಯಾವುದು? ಕಿನ್ಯಾಸ ಆಗುತ್ತೆ. ಹಾಗಾದ್ರೆ ಕಾಂಗೋ ಯಾಕೆ ಸುದ್ದಿಯಲ್ಲಿ ಇದೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾಂಗೋ ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಈ ಕಾಂಗೋದಲ್ಲಿ ಆಡಳಿತ ಸರ್ಕಾರವನ್ನ ಉರುಳಿಸೋಕೆ ರೀಸೆಂಟ್ ಆಗಿ ಒಂದು ದಂಗೆ ಹೇಳ್ತಾರೆ. ಸೊ ಆ ದಂಗೆ ಎದ್ದಿರೋದಕ್ಕೆ ಇಲ್ಲಿ ಕಾಂಗೋ ಸುದ್ದಿಯಲ್ಲಿ ಇದೆ. ನಮ್ಮ ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ರಿಪಬ್ಲಿಕ್ ಆಫ್ ಕಾಂಗೋ ಈ ಭಾಗದಲ್ಲಿ ಬರುತ್ತೆ. ಸೊ ಕಾಂಗೋದ ಸುತ್ತಮುತ್ತ ಯಾವ್ದಿದೆ ದೇಶಗಳು ಅಂತ ನೋಡೋದಾದ್ರೆ ಈ ಕಡೆ ಕೆಳಗಡೆ ಅಂಗೋಲಾ ಬರುತ್ತೆ, DRC ಬರುತ್ತೆ, ಈ ಕಡೆ ಮೇಲ್ಗಡೆ ಹೋದಂತೆ ನೈಜೀರಿಯಾ, ಚಾಡ್, ಹೀಗೆ ಸರೌಂಡಿಂಗ್ ಕಂಟ್ರೀಸ್ಗಳು ನಮಗೆ ಸಿಗುತ್ತೆ. ಸೊ ಇಲ್ಲಿ ಕಾಂಗೋಲಿಸೆ ಫ್ರಾನ್ಸ್ ಏನಿದೆ ಈ ಒಂದು ರಿಪಬ್ಲಿಕ್ ಆಫ್ ಕಾಂಗೋದು ಕರೆನ್ಸಿ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ಥೈಲ್ಯಾಂಡ್ ಓಪನ್ 500 ಟೂರ್ನಿಯನ್ನ ಜಯಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸಾತ್ವಿಕ್ ಸಾಯಿರಾಜ್ ಮತ್ತು ಪಿ ಕಶ್ಯಪ್, ಪಿ ಕಶ್ಯಪ್ ಮತ್ತು ಚಿರಾಗ್ ಶೆಟ್ಟಿ, ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಅವರು ಈ ಥೈಲ್ಯಾಂಡ್ ಓಪನ್ 500 ಟೂರ್ನಿಯನ್ನ ಜಯಿಸ್ತಾರೆ. ಸೊ ಯಾರ ವಿರುದ್ಧ ಗೆದ್ದಿದ್ದಾರೆ ಅದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಚೀನಾದ ಜೋಡಿ ಚೆನ್ ಬೋ ಯಾಂಗ್ ಮತ್ತು ಲಿಯು ಈ ಜೋಡಿಯನ್ನ ಸೋಲಿಸಿ ಈ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ.
ಮುಂದಿನ ಪ್ರಶ್ನೆ, ಬ್ರಿಟನ್ನ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಆಯ್ಕೆಗಳು ರಾಜ ಚಾರ್ಲ್ಸ್, ರಿಷಿ ಸುನಕ್, ಗೋಪಿಚಂದ್ ಹಿಂದೂಜಾ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಗೋಪಿಚಂದ್ ಹಿಂದೂಜಾ ಅವರು ಬ್ರಿಟನ್ನ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ರೀಸೆಂಟ್ ಆಗಿ ಸಂಡೇ ಟೈಮ್ಸ್ ಅನ್ನುವಂತಹ ಒಂದು ಪತ್ರಿಕೆ ಏನ್ ಮಾಡುತ್ತೆ, ಬ್ರಿಟನ್ನ ಶ್ರೀಮಂತರ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. 1000 ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ಈ ಪಟ್ಟಿಯಲ್ಲಿ ಭಾರತೀಯ ಮೂಲದ ಉದ್ಯಮಿಯಾಗಿರುವಂತಹ ಹಿಂದೂಜಾ ಗ್ರೂಪ್ನ ಅಧ್ಯಕ್ಷರು ಯಾರು? ಗೋಪಿಚಂದ್ ಹಿಂದೂಜಾ ಅವರು ಪ್ರಥಮ ಸ್ಥಾನದಲ್ಲಿ ಬರ್ತಾರೆ. ಇವರ ಆಸ್ತಿಯ ಮೌಲ್ಯ ಎಷ್ಟಿದೆ? 37.196 ಶತಕೋಟಿ ಪೌಂಡ್ನಷ್ಟಿದೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಬಟ್ ಎಕ್ಸಾಮ್ ದೃಷ್ಟಿಯಿಂದ ಯಾರು ಫಸ್ಟ್ ಇದ್ದಾರೆ ಅಂತ ಗೊತ್ತಿದ್ರೆ ಸಾಕು. ಗೋಪಿಚಂದ್ ಹಿಂದೂಜಾ ಅವರು ಪ್ರಥಮ ಸ್ಥಾನದಲ್ಲಿ ಬರ್ತಾರೆ. ಸೊ ತದನಂತರದಲ್ಲಿ ಇಲ್ಲಿ ಋಷಿ ಸುನಕ್ ದಂಪತಿ ಏನಿದೆ 245ನೇ ಸ್ಥಾನದಲ್ಲಿದ್ದಾರೆ. ಹಾಗೆ ರಾಜ ಚಾರ್ಲ್ಸ್ ಅವರು 258ನೇ ಸ್ಥಾನವನ್ನ ಹೊಂದಿರ್ತಾರೆ. ಮುಂದಿನ ಪ್ರಶ್ನೆ, ಮಣಿಪುರ ಪೋನಿ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇದೊಂದು ಗೋಧಿ ತಳಿ, ಅಕ್ಕಿ ತಳಿ, ಕುದುರೆ ತಳಿ, ಹಸುವಿನ ತಳಿ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇದೊಂದು ಕುದುರೆಯ ತಳಿ ಆಗತ್ತೆ. ಮಣಿಪುರ್ ಪೋನಿ ಅನ್ನೋದು ಕುದುರೆಯ ತಳಿ ಆಗತ್ತೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ ಇದು ಆಲ್ರೆಡಿ ಅಳಿವಿನ ಅಂಚಿನಲ್ಲಿದೆ. ಇದನ್ನ ಸಂರಕ್ಷಣೆ ಮಾಡೋಕೆ ಮಣಿಪುರ್ ಸರ್ಕಾರ ಒಂದು ನೀತಿಯನ್ನ ಜಾರಿಗೆ ತಂದಿರುತ್ತೆ. ಹಾಗಾಗಿ ಈ ಮಣಿಪುರ್ ಪೋನಿ ಸುದ್ದಿಯಲ್ಲಿರುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಇದೊಂದು ಕುದುರೆಯ ತಳಿ ಅನ್ನೋದು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಅಂದ್ರೆ ಕಂಪ್ಲೀಟ್ ಮಂತ್ Current Affairs ಅನ್ನ ಸಿಂಗಲ್ ಕ್ಲಾಸ್ ನಲ್ಲೇ ತಾವಿಲ್ಲಿ ಪಡ್ಕೋಬಹುದು. ಮತ್ತು join to learn official app ಇದೆ ಮತ್ತು join to learn ಜಾಲತಾಣ ಕೂಡ ಇರುತ್ತೆ. ಸೊ join to learn app ಮತ್ತು ಜಾಲತಾಣದಲ್ಲಿ KAS, PSI, PC, PDO, VAO, AAO ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಏನು ಇದರ ಬೆನಿಫಿಟ್ ಅಂತಂದ್ರೆ, ಸೊ ತಾವೇನಾದ್ರೂ ಫ್ರೆಶರ್ ಇದ್ರೆ, ತಾವೆಲ್ಲಿ ಮನೆಯಲ್ಲಿ ಕುಳಿತು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ, ರೀಸೆಂಟ್ ಆಗಿ ಡಿಗ್ರಿ ಮುಗಿದಿದೆ, ಹೇಗೆ ಪ್ರಿಪೇರ್ ಆಗಬೇಕು ಅಂತ ಗೊತ್ತಿಲ್ಲ, ನಾವು ಸೆಲ್ಫ್ ಸ್ಟಡಿ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಬೇರೆ ಕಡೆ ಹೋಗೋಕ್ ಆಗ್ತಿಲ್ಲ, ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಅನ್ನ ತಾವೇನಾದ್ರೂ ಫೇಸ್ ಮಾಡ್ತಾ ಇದ್ರೆ, ಸೆಲ್ಫ್ ಸ್ಟಡಿಯನ್ನ ಸೀರಿಯಸ್ ಆಗಿ ಮಾಡ್ತಾ ಇದ್ರೆ join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಮತ್ತಷ್ಟು ಒಂದು ಸೆಕ್ಯೂರ್ ಆಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.